ಎಲ್ಲರಿಗೂ ನಮಸ್ಕಾರ. ಕಟಕ ರಾಶಿಯವರ ಯುಗಾದಿ ಭವಿಷ್ಯ ಹೇಗಿರುತ್ತದೆ? ಕಟಕ ರಾಶಿಯವರಿಗೆ 2025ನೇ ವರ್ಷದಲ್ಲಿ ಹೊಸ ಪಂಚಾಂಗದ ಪ್ರಕಾರ ಯಾವೆಲ್ಲ ರೀತಿಯ ಲಾಭ ಅನ್ನೋದು ಸಿಗುತ್ತೆ, ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ
ನೀವೇನಾದರೂ ಕಟಕ ರಾಶಿಯವರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕಟಕ ರಾಶಿಯವರ ಶುಭ ಫಲಗಳು 2025ನೇ ವರ್ಷದಲ್ಲಿ ಹೊಸ ಪಂಚಾಂಗದ ಪ್ರಕಾರ ಯಾವೆಲ್ಲ ಶುಭ ಫಲಗಳು ಪಡೆಯಲಿದ್ದಾರೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಕಟಕ ರಾಶಿಯವರಿಗೆ ಆದಾಯ ಅನ್ನೋದು ಈ ವರ್ಷ ಹೆಚ್ಚಾಗುತ್ತದೆ. ಕಟಕ ರಾಶಿಯವರಿಗೆ ಅವರ ಕೆಲಸ ಮಾಡುವಂತಹ ಸ್ಥಳದಲ್ಲಿ ಉತ್ತಮವಾದ ಆದಾಯ, ದುಡ್ಡು, ಹಣ, ಸಂಪತ್ತು ಅನ್ನೋದು ಹೆಚ್ಚಾಗುತ್ತದೆ. ಹೆಸರು ಮತ್ತು ಕೀರ್ತಿ ಪ್ರತಿಷ್ಠೆ ಅನ್ನೋದನ್ನು ಪಡೆದುಕೊಳ್ಳಲಿದ್ದಾರೆ. ಹೆಸರು ಸಮಾಜದಲ್ಲಿ ಉತ್ತಮವಾದಂತಹ ಹೆಸರನ್ನು ಪಡೆದುಕೊಳ್ತೀರಾ, ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಳ್ತೀರಾ, ಸಮಾಜದಲ್ಲಿ ನಿಮಗೆ ಉತ್ತಮವಾದಂತಹ ಸ್ಥಾನಮಾನ ಅನ್ನೋದು ಈ ಒಂದು ವರ್ಷ ಸಿಗುತ್ತದೆ. ನಿಮ್ಮ ವೃತ್ತಿಯಲ್ಲಿ ಯಶಸ್ಸನ್ನೋದನ್ನು ಪಡೆದುಕೊಳ್ಳುತ್ತೀರಾ. ನೀವು ಮಾಡುವಂತಹ ಯಾವುದೇ ಕೆಲಸ ಆಗಲಿ ಅದು ಜಯವಾಗುತ್ತೆ. 100 ರೂಪಾಯಿಯಿಂದ ಹಿಡಿದು 10,000ನೇ ಆಗಿರಲಿ, ನೀವು ಏನೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ನೀವು ಯಶಸ್ಸನ್ನು ಪಡ್ಕೊಳ್ಳುವಂತಹ ವರ್ಷವಾಗಿರುತ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವನ್ನು ಪಡೆದುಕೊಳ್ಳುತ್ತೆ. ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗೋದನ್ನು ಈ ಒಂದು ವರ್ಷ ನೀವು ನೋಡಬಹುದಾಗಿದೆ. ನಿಮಗೆ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಇದೆ, ಸಾಲಬಾಧೆ ಸಮಸ್ಯೆ ಆಗಿರಬಹುದು, ಕೌಟುಂಬಿಕ ಕಲಹಗಳಾಗಿರಬಹುದು, ಅಥವಾ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಖಂಡಿತವಾಗ್ಲೂ ಅದು ಈ ವರ್ಷ ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ಅರ್ಧಕ್ಕೆ ನಿಂತು ಹೋದಂತಹ ಕೆಲಸಗಳು ಪುನಃ ಪ್ರಾರಂಭಗೊಂಡು ಎಲ್ಲವೂ ಪರಿಪೂರ್ಣವಾಗುತ್ತೆ. ನಿಮ್ಮ ಯಾವುದಾದರೂ ಕೆಲಸಗಳನ್ನು ನೀವು ತುಂಬ ವರ್ಷಗಳಿಂದ ಮಾಡಬೇಕು ಅಂತ ಹೇಳಿ ಅರ್ಧಕ್ಕೆ ಬಿಟ್ಟು ಬಿಟ್ಟಿರ್ತೀರಲ್ಲ, ಅಂತಹ ನಿಮ್ಮ ಕೆಲಸಗಳು ಕೂಡ ಈ ಒಂದು ವರ್ಷ ನೆರವೇರುತ್ತೆ ಅಂತಲೇ ಹೇಳಬಹುದು. ನೀವು ಅದನ್ನು ಸಂಪೂರ್ಣ ಮಾಡಬಹುದು. ಅಥವಾ ಅರ್ಧಕ್ಕೆ ಮನೆ ಕಟ್ಟಿ ನಿಲ್ಲಿಸಿಬಿಟ್ಟಿರೋರು ಕೂಡ, ಏನಾದರೂ ಒಂದು ಅರ್ಧಕ್ಕೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿರುವಂಥವ್ರು ಕೂಡ ಈ ಒಂದು ರೀತಿಯಾಗಿ ಮಾಡಿರ್ತೀರಲ್ಲ, ಆ ಬಿಸ್ನೆಸ್ನ ಅಥವಾ ಆ ಮನೇನ ಈ ಒಂದು ವರ್ಷ ಕಟ್ಟೋದಕ್ಕೆ ಕೈ ಹಾಕಿದರೆ ಅದರಲ್ಲಿ ನೀವು ಫಲಾನ ಪಡ್ಕೊಳ್ತೀರಾ ಅಂತಲೇ ಹೇಳಬಹುದು. ಈ ಒಂದು ಕಟಕ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ 2025 ಯುಗಾದಿ ವರ್ಷದಿಂದ ಬಹಳಷ್ಟು ಲಾಭ ಅನ್ನೋದು ಸಿಗುತ್ತೆ. ನೀವು ಮಾಡುವಂತಹ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅತ್ಯುತ್ತಮವಾದ ಜಯ ಮತ್ತು ಸುಖ ಮತ್ತು ನೆಮ್ಮದಿನ ಪಡ್ಕೊಳ್ತೀರಾ. ಜೀವನ ನೆಮ್ಮದಿಯಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಇಷ್ಟು ವರ್ಷ ಸುಖನೇ ಇರಲ್ಲ, ಕಷ್ಟನೇ ಇಲ್ಲ, ದುಃಖನೇ ತುಂಬಿಕೊಂಡಿದೆ ಅಂತ ಯೋಚನೆ ಮಾಡ್ತಿದ್ರೆ ಈ ಒಂದು ವರ್ಷದಲ್ಲಿ ಸುಖಮಯವಾದಂತಹ ಜೀವನ ನಿಮ್ಮದಾಗುತ್ತೆ. ನಿಮ್ಮ ಎಲ್ಲ ಪ್ರಯತ್ನಗಳು ಕೂಡ ಫಲ ಕೊಡುತ್ತೆ. ನೀವು ಈ ವರ್ಷ ಯಾವುದೇ ರೀತಿಯ ಕೆಲಸ ಮಾಡಬೇಕು ಅಂತ ಕಷ್ಟಪಡ್ತಿದ್ರು ಕೂಡ ಏನಾದರೂ ಸಾಧಿಸಬೇಕು ಅಂತ ನೀವು ಕಷ್ಟಪಡ್ತಿದ್ರೆ ಈ ಒಂದು ಸಮಯದಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಆ ಪ್ರಯತ್ನ ಅನ್ನೋದು ಫಲ ಕೊಡುತ್ತೆ. ಅಥವಾ ನೀವೇನಾದರೂ ಒಂದು ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಂಥವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ತಿರುವನ್ನು ಪಡೆದುಕೊಳ್ಳುತ್ತೆ, ಲಾಭ ಅನ್ನೋದನ್ನು ತಂದುಕೊಡುತ್ತೆ, ಉತ್ತಮವಾದ ಉದ್ಯೋಗ ಅನ್ನೋದು ಸಿಗುತ್ತೆ. ಈಗ ಕರ್ಕಾಟಕ ರಾಶಿಯವ್ರಿಗೆ ಯಾವುದೇ ಕೆಲಸದಲ್ಲಾಗಲಿ ಒಂದು ಯಾವುದಾದ್ರೂ ಅಳುಕಿದ್ರೆ, ಭಯ ಇದ್ದರೆ ಎಲ್ಲ ಕೆಲಸ ಭಯ ದೂರ ಆಗುತ್ತೆ. ಯಾವುದಾದ್ರೂ ಕೆಲಸಗಳನ್ನ ನೀವು ಹೊಸದಾಗಿ ಸೇರಿಕೊಳ್ಬೇಕು, ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ ಅಂತ ಮುಂದೆ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಗಬೇಕು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಉತ್ತಮವಾದಂತಹ ಉದ್ಯೋಗ ಅವಕಾಶಗಳು ಸಿಗುತ್ತೆ. ಯಶಸ್ಸು ಅನ್ನೋದು ಕೂಡ ಈ ಒಂದು ಸಮಯದಲ್ಲಿ ಪಡ್ಕೊಳ್ತೀರಾ. ನಿಮಗೆ ಉತ್ತಮವಾದಂತಹ ಉದ್ಯೋಗ ಸಿಕ್ಕಿದ್ರೆ ಯಶಸ್ಸು ಅನ್ನೋದು ತಾನಾಗೆ ಬರುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಕೂಡ ಇರುತ್ತೆ ಅಂತಲೇ ಹೇಳಬಹುದು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಲಾಭ ಅನ್ನೋದು ಆಗುತ್ತೆ. ನೀವು ಯಾವುದಾದ್ರೂ ವಿದ್ಯಾರ್ಥಿಗಳು ನನ್ನ ಇಷ್ಟಪಟ್ಟಂತಹ ಕಾಲೇಜ್ಗೆ ನನ್ನ ಸೇರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಅಂತಹ ಯಾವುದಾದ್ರೂ ಗೌರ್ಮೆಂಟ್ ಜಾಬ್ ಕೂಡ ನಿಮಗೆ ಸಿಗುತ್ತೆ. ಅಂತಹ ನಿಮಗೆ ಯಾವುದಾದ್ರೂ ಕಾಲೇಜಲ್ಲಿ ಅಡ್ಮಿಷನ್ ಕೂಡ ಆಗುತ್ತೆ. ನೀವೇನಾದರೂ ಪರೀಕ್ಷೆ ಬರೆದಿದ್ರೆ ಇದೆಲ್ಲ ಕೂಡ ಈ ವರ್ಷ ನಿಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳಬಹುದು. ಈ ವರ್ಷದಲ್ಲಿ ನಿಮಗೆ ಲಾಭ ಅನ್ನೋದು ಆಗ್ತಾ ಹೋಗುತ್ತೆ. ಸಮಾಜದಲ್ಲಿ ಉತ್ತಮವಾದ ಹೆಸರನ್ನು ಮಾಡ್ಕೊಳ್ತೀರಾ. ನಿಮಗೆ ಸಮಾಜದಲ್ಲಿ ಗೌರವ ಕೊಡುವಂತಹ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ. ನೀವು ಸಮಾಜದಲ್ಲಿ ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡ್ತೀರಾ. ಹಾಗಾಗಿ ಸಮಾಜದಲ್ಲಿ ಉತ್ತಮವಾದಂತಹ ಹೆಸರು, ಪ್ರತಿಷ್ಠೆ, ಸ್ಥಾನಮಾನ, ಗೌರವನ ಪಡ್ಕೊಳ್ತೀರಾ. ಕುಟುಂಬದಲ್ಲಿ ಉತ್ತಮವಾದಂತಹ ದಿನ ಅನ್ನೋದು ಕಾಣೋಕ್ಕೆ ಸಿಗುತ್ತೆ ಅಂತಲೇ ಹೇಳಬಹುದು. ನಿಮ್ಮ ಕುಟುಂಬದಲ್ಲಿ ಉತ್ತಮವಾಗಿರುವಂತಹ ವಾತಾವರಣ ಇರುತ್ತೆ. ಇಷ್ಟು ದಿನ ಏನಾದರೂ ಜಗಳಗಳು, ತೊಂದರೆ ತಾಪತ್ರೆಗಳು ಇರ್ತಿದ್ರೆ ಖಂಡಿತವಾಗ್ಲೂ ಕೂಡ ಅದೆಲ್ಲವೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿಯಲ್ಲಿ ಅನ್ನೋದು ನೀವು ಪಡ್ಕೊಳ್ತೀರಾ ಅಂತಲೇ ಹೇಳಬಹುದು. ನಿಮ್ಮ ತಂದೆ ತಾಯಿ ಅಥವಾ ತಾತ ಮುತ್ತಾತ ಮಾಡಿಟ್ಟಿರುವಂತಹ ಆಸ್ತಿ ಕೋರ್ಟು ಕಚೇರಿಯಲ್ಲಿ ಏನಾದರೂ ನಿಮ್ಮದು ವಾದ ವಿವಾದ ನಡೀತಿದ್ರೆ ಖಂಡಿತವಾಗ್ಲೂ ನಿಮ್ಮ ಕಡೆನೇ ಜಯ ಆಗುತ್ತೆ, ನಿಮ್ಮ ಕೈ ಸೇರುತ್ತೆ ಅಂತಲೇ ಹೇಳಬಹುದು. ವಿವಾದಗಳೆಲ್ಲ ದೂರ ಆಗುತ್ತೆ. ಈ ಒಂದು ಸಮಯದಲ್ಲಿ ಅವಿವಾಹಿತರಿಗೆ ವಿವಾಹವಾಗುವಂತಹ ಯೋಗ ಕೂಡಿ ಬಂದಿದೆ. ನೀವೇನಾದರೂ ಮದುವೆ ಆಗಬೇಕು ಅಂತ ತುಂಬ ದಿನಗಳಿಂದ ಹುಡುಕಾಟ ನಡೆಸ್ತಾ ಇದ್ದರೆ ಖಂಡಿತವಾಗ್ಲೂ ಕೂಡ ಈ ಒಂದು ವರ್ಷದಲ್ಲಿ ಹೆಚ್ಚು ಹೆಚ್ಚು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಕೂಡ ಅದು ನಿಮಗೆ ಫಲಿಸುತ್ತೆ. ಒಳ್ಳೆಯ ವರ ಅಥವಾ ವಧು ಅನ್ನೋರು ಸಿಗ್ತಾರೆ. ಸಂತಾನಕ್ಕಾಗಿ ಕಾಯ್ತಾ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಸಿಹಿ ಸುದ್ದಿ ಸಿಗುತ್ತೆ. ಆಕಸ್ಮಿಕವಾಗಿ ಧನಲಾಭ ಅನ್ನೋದು ಆಗುತ್ತೆ. ನೀವು ಊಹೆನೇ ಮಾಡಿರಲ್ಲ, ಆ ರೀತಿಯಾಗಿ ಸಡನ್ನಾಗಿ ನಿಮಗೆ ಲಾಭ ಅನ್ನೋದು ಸಿಗ್ಬಿಡುತ್ತೆ ಅಂತಲೇ ಹೇಳಬಹುದು. ಇನ್ನು ಇಷ್ಟೆಲ್ಲ ಶುಭ ಫಲನ ಕರ್ಕಾಟಕ ರಾಶಿಯವರು ಹೊಸ ಪಂಚಾಂಗದ ಪ್ರಕಾರ ನೋಡ್ತಿದ್ರೆ ಇನ್ನು ಅಶುಭ ಫಲಗಳು ಯಾವ್ಯಾವು ಅಂತ ನೋಡೋದಾದರೆ, ಈ ಒಂದು ಹಣನ ನೀವು ಹೆಚ್ಚಾಗಿ ಖರ್ಚು ಮಾಡಿಬಿಡ್ತೀರಾ. ಹಣ ಹೆಚ್ಚಾಗಿ ಖರ್ಚು ಮಾಡೋದ್ರೆ ನಿಮಗೆ ತಲೆ ಕೆಡಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಆದರೂ ಕೂಡ ಹಣ ಖರ್ಚಾಗಿದೆ ಅಂತ ಹೆದರೋಕೆ ಹೋಗಬೇಡಿ. ಆದಾಯ ಕೂಡ ಹಾಗೆ ಬರುತ್ತೆ ಅಲ್ವಾ, ಅದೇ ರೀತಿ ಬರ್ಸ್ಕೋಬೇಕು ನೀವು. ಹಣ ಇಲ್ಲ ಅಂದರೆ ಖರ್ಚು ಮಾಡೋಕ್ಕೆ ಯಾವ ಕಡೆಯಿಂದ ಸಾಧ್ಯ ಆಗುತ್ತೆ ಹೇಳಿ? ಹಣ ಇದ್ದರೆ ನಾವು ಖರ್ಚು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದಾಡಿ ನೀವು ಆದಾಯದಲ್ಲಿ ಕೂಡ ಹೆಚ್ಚಿಗೆ ಮಾಡ್ಕೊಳ್ಳೋಂಥ ಪ್ರಯತ್ನನ ಪಡಬೇಕಾಗುತ್ತೆ. ಇಲ್ಲ ಅಂದರೆ ಖರ್ಚು ಮಾಡೋಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಆರೋಗ್ಯದಲ್ಲೂ ಕೂಡ ಕಂಟಕ ಬರಬಹುದು, ಹುಷಾರಾಗಿ ಇರಬೇಕಾಗುತ್ತೆ. ಮೇನ್ ಕಟಕ ರಾಶಿಯವರಿಗೆ ಮೈನಸ್ ಪಾಯಿಂಟ್ ಅಂತಲೇ ಹೇಳಬಹುದು. ಈ ವರ್ಷ ನಿಮಗೆ ಆಯಸ್ಸಿಗೆ ಕಂಟಕ ಬರಬಹುದು, ಹುಷಾರಾಗಿ ಇರಬೇಕಾಗುತ್ತೆ. ವಾಹನ ಚಲಾಯಿಸುವಾಗ ಎಚ್ಚರಿಕೆಯಿಂದ ಇರಬೇಕು. ನೀವು ವಾಹನನ ಚಲಾಯಿಸ್ತಿದ್ದೀರಾ ಅಂದರೆ ತುಂಬ ಹುಷಾರಾಗಿ ಚಲಾಯಿಸಬೇಕಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಹಣ ವ್ಯಯ ಆಗಬಹುದು, ನಿಮ್ಮ ಆರೋಗ್ಯದಲ್ಲಿ ಹಾಳಾಗುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಹಣನ ಅದಕ್ಕೋಸ್ಕರ ಹೆಚ್ಚಾಗಿ ಖರ್ಚು ಮಾಡಬಾರ್ದು. ಮಾನಸಿಕವಾಗಿ ಕಿರಿಕಿರಿ ಅನ್ನೋದು ಈ ಒಂದು ವರ್ಷ ಉಂಟಾಗುತ್ತೆ ಅಂತಲೇ ಹೇಳಬಹುದು. ನಿಮಗೆ ಮಾನಸಿಕವಾಗಿ ಕುಗ್ಗಿಸ್ತಾರೆ ಜನ, ಮಾನಸಿಕವಾಗಿ ತುಂಬಾ ತೊಂದರೆಗಳನ್ನ ಕೊಡ್ತಾರೆ. ನೀವು ಅದರಿಂದ ತುಂಬ ನೋವನ್ನ ಅನುಭವಿಸ್ತೀರಾ. ಮಾತಿನಲ್ಲಿ ಇಳಿತಾ ಇರಬೇಕು. ನೀವೇನಾದರೂ ಮಾತಾಡ್ತಾ ಇದ್ದೀರಾ ಅಂದರೆ ನೀವು ಆ ಮಾತಾಡಿದ್ರೆ ಏನಾಗ್ಬೋದು ಅಂತ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಇಲ್ಲ ಅಂದರೆ ತುಂಬ ತೊಂದರೆ ಅನ್ನೋದು ಈ ವರ್ಷ ನಿಮಗೆ ಇರುತ್ತೆ. ನೀವು ಈ ವರ್ಷ ತುಂಬ ತೊಂದರೆಗಳನ್ನ ಕಾಣ್ತೀರಾ. ಶುಭ ಫಲಗಳಿಂದ ಅಶುಭ ಫಲನೇ ತುಂಬ ಭಯಂಕರವಾಗಿರುತ್ತೆ ಕಟಕ ರಾಶಿಯವರಿಗೆ. ಹಾಗಾಗಿ ನೀವು ತುಂಬಾ ಎಚ್ಚರಿಕೆಯಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಕಾಲನ್ನು ಇಡಬೇಕಾಗುತ್ತೆ ಅಂತ ಹೇಳಬಹುದು. ವಾಹನ ಚಲಾಯಿಸಬೇಕಾದ್ರೆ ತಾಳ್ಮೆ ಅನ್ನೋದು ಇರಬೇಕು, ಹುಷಾರಾಗಿ ಇರಬೇಕು. ಅದೇ ರೀತಿಯಾಗಿ ಇನ್ನು ಅಶುಭ ಫಲಗಳಿಗೆ ಪರಿಹಾರಗಳೇನು ಅಂತ ಹೇಳೋದಾದರೆ, ಈ ಒಂದು ವಿಷಯದಲ್ಲಿ ನೀವು ಗುರು ರಾಘವೇಂದ್ರ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಉತ್ತಮ ಗುರುವಿನ ಆರಾಧನೆ ಮಾಡೋದ್ರಿಂದ ನಿಮ್ಮ ಗುರುಗಳನ್ನು ನೀವು ಭಕ್ತಿಯಿಂದ, ದಯೆ ಮತ್ತು ಶ್ರದ್ಧೆಯಿಂದ ನೀವು ಆರಾಧಿಸಬೇಕು. ಇದರಿಂದ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಿಮ್ಮ ಅಶುಭ ಫಲಗಳನ್ನು ಕಡಿಮೆ ಮಾಡಿಕೊಡ್ತಾರೆ ಅಂತಲೇ ಹೇಳಬಹುದು. ಇನ್ನು ಗುರುವಾರ ಕಡಲೆಕಾಳಿನ ಉಸ್ಲಿ ಅಥವಾ ಕಡಲೆಕಾಳನ್ನು ನೀವು ದಾನವಾಗಿ ಕೊಡಬೇಕು. ಇದರಿಂದಾಗೂ ಕೂಡ ನಿಮಗೆ ಕಡಲೆಕಾಳಿನ ಉಸ್ಲಿನ ಮಾಡಿ ಪ್ರಸಾದವಾಗಿ ಕೂಡ ಹಂಚಬಹುದು. ದೇವಾಲಯಗಳಲ್ಲಿ ನೀವು ಈ ರೀತಿಯಾಗಿ ಮಾಡ್ಕೊಂಡು ಬಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಈ ಒಂದು ಅಶುಭ ಫಲಗಳು ಪರಿಹಾರವಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಶುಭ ಫಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ದಿಕ್ಕಿಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತಲೇ ಹೇಳಬಹುದು. ಇನ್ನು ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೀವು ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡೋದ್ರಿಂದ, ಅವ್ರನ್ನ ನಂಬಿ ನೀವು ನಡೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಕಲ ಸಂಕಷ್ಟಗಳು, ತೊಂದರೆಗಳು ದೂರ ಆಗುತ್ತೆ. ಶುಭ ದಿನಗಳನ್ನ ಪ್ರಾಪ್ತಿ ಮಾಡ್ಕೊಳ್ತೀರಾ ಅಂತಲೇ ಹೇಳಬಹುದು. ನೋಡಿದ್ರಲ್ಲ ಕಟಕ ರಾಶಿಯವರಿಗೆ ಯುಗಾದಿ ವರ್ಷ ಹೇಗಿರುತ್ತೆ ಅಂತ. ನಿಮ್ಮದು ಕೂಡ ಕರ್ಕಾಟಕ ರಾಶಿಯವರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಕುಟುಂಬದವರು, ಸ್ನೇಹಿತರು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮದೇ ಆದಂತಹ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.